Hi my families, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಸೊ braces the update ಮಾಡೋಣ ಅಂತ. ಸೊ ಬ್ರೇಸಸ್ ಹಾಕಿ ಬಂದು ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ಆಗೋಯ್ತು. ಸೊ ರಿಸಲ್ಟ್ ನೋಡಿ ಹಿಂಗಿದೆ, ಹೇಗಿದೆ. ನನಗೇನಪ್ಪ ಡಿಫ್ರೆನ್ಸ್ ಕಾಣಿಸ್ತಾ ಇರೋದಂದರೆ, ಪ್ರೀವಿಯಸ್ ವಿಡಿಯೋದಲ್ಲೆಲ್ಲ ನಾನು ಹೇಳ್ದಂಗೆ ತುಟಿನ ಎರಡು ಕ್ಲೋಸ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಮುಂಚೆ ಕಷ್ಟ ಆಗ್ತಿತ್ತು. ಕ್ಲೋಸ್ ಮಾಡಬೇಕು ಅಂದರೆ ಏನೋ ಈ ಮುಳ್ಳು ಕ ಕಂಬಿ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ದಾಟಿ ಬಂದು ಕ್ಲೋಸ್ ಮಾಡೋ ಥರ ಇರ್ತಾಯಿತ್ತು. ಇವಾಗ ಆ ಥರ ಏನು ಫೀಲೇ ಆಗ್ತಿಲ್ಲ. ನಾನು ಹಾಕ್ತಾ ಹಾಕಿದ್ದೀನೋ ಹಾಕಿಲ್ವೋ ಆ ಥರನೇ ಇದೆ. ನನಗಂತೂ ಆರಾಮಾಗಿ ಕ್ಲೋಸ್ ಮಾಡ್ತಾಯಿದ್ದೀನಿ, ಆರಾಮಾಗಿ ತಿಂತಾಯಿದ್ದೀನಿ, ಆರಾಮಾಗಿ ಎಲ್ಲ ಮಾತಾ ಮಾಡ್ತಾಯಿದ್ದೀನಿ. ಏನು ಹಾಕಿದ್ದೀನಿ ಅಂತ ಫೀಲ್ ಏನೋ ಅನಿಸ್ತಾ ಇಲ್ಲ, ಡಿಫ್ರೆನ್ಸ್ ಏನೂ ಕಾಣಿಸ್ತಾ ಇಲ್ಲ. ಮುಂಚೆ ಒಂಥರ ಏನೋ ಒಂದು ಎರಡು ಮೂರು ದಿನ ಮುಖನೇ ಅಸಹ್ಯವಾಗಿ ಕಾಣಿಸ್ತಿತ್ತು. ಬಾಯಿ ಯಾವಾಗ ನೋಡಿದ್ರು ಒಂಥರ ಹಿಂಗೇ ಇಟ್ಕೊಂಡಿರ್ಬೇಕಾಯ್ತು, ಹಿಂಗೆ ಕ್ಲೋಸ್ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಎರಡು ದಿನ ಮಾಸ್ಕ್ ಬೇರೆ ಹಾಕ್ಕೊಂಡು ತಿರಿತೈತೆ ನಾನು. ಇವಾಗ ಏನೂ ಇಲ್ಲ, ಆರಾಮಾಗೇ ಇದ್ದೀನಿ. ಮುಂಚೆ ಹೆಂಗಿದ್ನೋ ಇವಾಗಲೂ ಹಂಗೆ ಇದ್ದೀನಿ. ಏನೋ ಡಿಫ್ರೆಂಟ್ ಹಾಕಿರ್ತಾನೆ ಏನೂ ಕಾಣಿಸ್ತಿಲ್ಲ ನೋಡಿ. ನೀವು ಹಿಂದೆ ವಿಡಿಯೋ ಓಪನ್ ಮಾಡಿ, ಅದರಲ್ಲಿ ಒಂಥರ ಕಾಣಿಸ್ತಾ ಇದೆ, ಇದ್ರಲ್ಲಿ ನೋಡಿ ಹೆಂಗೆ ಕಾಣಿಸ್ತಾ ಇದೆ. ಅಂದರೆ ಇದ್ರಲ್ಲಿ ಏನಪ್ಪ ಅಂತಂದರೆ, ಅಂದರೆ ನಮ್ಮ ಮನೆ ಹತ್ರ ಇರೋರೇ ಹೇಳಿದ್ರು ಫ್ರೆಂಡ್ಸು, ಮುಂಚೆ ಬಂದು ಇದು ಇಲ್ಲಿ ಇದೆಯಲ್ಲ, ಇದು ಅಲ್ಲೂ ಮುಂದೆ ಇತ್ತಂತೆ, ನೋಡಿದ್ರೆ ಗೊತ್ತಾಗುತ್ತೆ, ನಮಗೆ ಗೊತ್ತಾಗಲ್ಲಲ್ಲ. ಸೊ ಮುಂದೆ ಇತ್ತಂತೆ, ಇವಾಗ ಸ್ವಲ್ಪ ಪ್ರೆಸ್ ಆಗಿರಕ ಕಾಣಿಸ್ತಿದೆ ಅಂತೆ. ನನಗೂ ಫೀಲ್ ಆಗ್ತಾಯಿದೆ, ಯಾಕಂದರೆ ಮುಂಚೆ ಇದು ಹಾಕಿದ ತಕ್ಷಣ ಕ್ಲೋಸ್ ಮಾಡೋಕೆ ಆಗ್ತಾ ಇರಲಿಲ್ಲ, ತುಂಬ ಹಿಂಸೆ ಆಗ್ತಿತ್ತು. ನಾನು ಕೂಡ ಹೇಳ್ತಿದ್ದೆ ಅಲ್ವಾ ನನಗೆ, ಇದೆಲ್ಲ ಸೈಡಲ್ಲಿ ಚುಚ್ಚಿ ಗಾಯ ಬೇರೆ ಆಗ್ಬಿಟ್ಟಿದೆ, ಇದು ಎರಡು ಕ್ಲೋಸ್ ಮಾಡೋಕ್ಕಾಗ್ತಾ ಇಲ್ಲ ಅಂತ. ಇವಾಗೆಲ್ಲ ಅದೆಲ್ಲ ಏನೂ ಇಲ್ಲ, ಆರಾಮ್ಸೆ ಇದ್ದೀನಿ. ಸೊ ರಿಸಲ್ಟು ಕೂಡ ಹಿಂಗೆ ಬಂದಿದೆ. ಯಾರೋ ಸಬ್ಸ್ಕ್ರೈಬರ್ ಒಬ್ಬರು ಕೇಳಿದರು ಫುಡ್ ರೋಟೀನ್ ಹೇಳು ಅಂತ ಹೇಳಿ ಅಂತ. ಸೊ ನನ್ನ ಫುಡ್ ರೋಟೀನ್ ಬಂದು ಏನೂ ಡಿಫ್ರೆಂಟ್ ಏನೂ ಇಲ್ಲ, ಆರಾಮಾಗಿ ನೀವು ಏನು ತಿಂತೀರೋ ಅದನ್ನೇ ತಿನ್ನಿ, ನಾನು ಅದನ್ನೇ ತಿಂತಾಯಿದ್ದೀನಿ. ಅಂದರೆ ಕಡಲೆಕಾಳು, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ ಈ ಥರ ಎಲ್ಲ ರೈಸ್ ಐಟಮಲ್ಲೆಲ್ಲ ಹಾಕಿರ್ತೀರಲ್ಲ, ಸಾಂಬಾರೆಲ್ಲ, ಕಡಲೆಕಾಳು, ಬಟಾಣಿ ಇಂಥವೆಲ್ಲ ತಿನ್ನೋಕ್ಕಾಗಲ್ಲ. ನಾನು ಬೆಳಗ್ಗೆ ಕೂಡ ಇವತ್ತು ಮ ಫ್ರೈಡ್ ರೈಸ್ ಮಾಡಿದ್ದೆ, ಅದರಲ್ಲಿ ಬಟಾಣಿ ಹಾಕಿದ್ದೆ, ಸುಮ್ಮನೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಮಕ್ಳಿಗೋಸ್ಕರ. ನಾನು ತಿಂದಿಲ್ಲ, ಅದನ್ನೆಲ್ಲ ಚಿಕ್ಕ ಚಿಕ್ಕ ಮಕ್ಳು ಥರ ಎತ್ತಿ ಸಪ್ರೇಟೆಡ್ ಮಾಡಿಟ್ಬಿಟ್ಟು ರೈಸ್ ಮಾತ್ರ ತಿಂದೆ. ಅಂದರೆ ಆ ಥರ ಗಟ್ಟಿ ಐಟಮ್ ಎಲ್ಲ ಅಗ್ದಿ ತಿನ್ನೋಕ್ಕಾಗಲ್ಲ, ಮಿಕ್ಕಿದ್ದೆಲ್ಲ ತಿನ್ಬೋದು. ಚಿಕನು ಮಟನ್ನ ಕೂಡ ತಿಂದ್ಬಿಡ್ತೀನಿ ನಾನು. ಈ ಕಡಲೆಕಾಳು ಹಿಂಗೆ ಜೋರಾಗಿ ಕಚ್ತೀವಲ್ಲ, ಅದೆಲ್ಲಾದರೂ ಕಟ್ಟಾಗ್ಬಿಡುತ್ತೋ ಅಂತ ನನಗೆ ಸ್ವಲ್ಪ ಭಯ, ಅದರಿಂದ ನಾನು ಕಚ್ಚಲ್ಲ ಅಷ್ಟೇ. ಮಟನು ಚಿಕನೆಲ್ಲ ಮೆತ್ತಗಿರೋ ಪೀಸ್ ತಿಂತೀನಿ. ಮಾಮೂಲಿ ರೈಸು, ಚಪಾತಿ, ದೋಸೆ, ಇಡ್ಲಿ ಎಲ್ಲ ತಿನ್ಬೋದು, ಎಂಥದ್ದು ಇಲ್ಲ. ಮುಂದೆ ಕಚ್ಚೋಕ್ಕಾಗಲ್ಲ, ಮುಂದೆ ಇರೋ ಇದೆಯಲ್ಲ ಅದೇನೋ ಒಂಥರ ಆಡೋ ಥರನೇ ಫೀಲ್ ಆಗ್ತೈತೆ ನನಗೆ. ಅಂದರೆ ಹ್ಞೂ ಟಚ್ ಮಾಡಿದ್ರೇ ಏನೋ ಆಡೋ ಥರನೇ ಫೀಲ್ ಆಗ್ತಿದೆ. ಅದು ಏನೋ ಮೂಮೆಂಟಲ್ಲಿದೆ ಅನಿಸುತ್ತೆ ಹಲ್ಲು ಒಂಥರ ಏನೋ ಏನೋ ಮುಂದೆ ಇರೋ ಅಲ್ಲಿಂದ ಏನು ಮಾಡೋಕ್ಕಾಗಲ್ಲ. ಒಂದು ಬಿಸ್ಕೆಟ್ ತಿನ್ನೋಕ್ಕಾಗಲ್ಲ, ಬಿಸ್ಕೆಟ್ ಬೇಡ ಬಿಡಿ, ಒಂದು ಹಪ್ಳ ಕಚ್ಚೋಕ್ಕಾಗಲ್ಲ ಮುಂದೆ ಇರೋ ಅಲ್ಲಿಂದ. ನೀವು ಏನೇ ತಿನ್ಬೇಕಂದ್ರೂ ಈ ಕಡೆ ಈ ಕಡೆ ಯೂಸ್ ಮಾಡಿಕೊಂಡೇ ತಿನ್ನಬೇಕು. ಅದು ನಿಮಗೆ ಗೊತ್ತಾಗ್ಬಿಡುತ್ತೆ ಒಂದು ಎರಡು ದಿನ ಆದಮೇಲೆ ನಿಮ್ಗೆ ಈ ತ ಈ ಕಡೆ ತಿಂದರೆ ಕಂಫರ್ಟಬಲ, ಈ ಕಡೆ ತಿಂದರೆ ಕಂಫರ್ಟಬಲ್ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ನಾವು ಹೇಳೋಕ್ಕಾಗಲ್ಲ. ಅಂದರೆ ಅವ್ರು ಒಬ್ರೊಬ್ರಿಗೆ ಒಂದು ಕಡೆ ಕಂಫರ್ಟಬಲ್ ಆಗಿರುತ್ತೆ. ನಂಗೆ ಸ್ಟಾರ್ಟಿಂಗ್ ಈ ಕಡೆನೂ ತಿಂತಿದ್ದೆ, ಈ ಕಡೆನೂ ತಿಂತಿದ್ದೆ. ಆಮೇಲೆ ಯಾಕೋ ಈ ಕಡೆ ಅಡ್ಜಸ್ಟ್ ಆಗಲಿಲ್ಲ ನನಗೆ. ಆಮೇಲೆ ಇವಾಗ ಈ ಕಡೆನೇ ತಿಂತಾಯಿದ್ದೀನಿ. ಆರಾಮಾಗಿ ಎಲ್ಲ ತಿನ್ಬೋದು, ಏನೋ ಅಂಥದ್ದೆಲ್ಲ ಏನೂ ತಿನ್ನೋಕ್ಕೆ ಆಗಲ್ಲ, ಗಂಜಿ ಥರನೇ ಮಾಡಿ ಕುಡಿಬೇಕು, ಏನು ತಿನ್ನೋಕ್ಕಾಗಲ್ಲ ಅದೆಲ್ಲ ಏನಿಲ್ಲ. ನಾನು ಗೋಬಿ ತಿಂತೀನಿ, ಎಲ್ಲ ತಿಂತೀನಿ. ಏನಂದರೆ ಒಂದು ಪಾನಿಪುರಿ ತಿನ್ನಬೇಕು ಅಂತ ಆಸೆ ಆಗ್ತೈತೆ, ತಿನ್ನೋಕ್ಕಾಗುತ್ತೋ ಆಗಲ್ವೋ ಗೊತ್ತಿಲ್ಲ, ಟ್ರೈ ಮಾಡಿಲ್ಲ, ಮಾಡಿ ನೋಡ್ತೀನಿ ಅದನ್ನು ಸ್ವಲ್ಪ. ಇದೇ ನನ್ನ ಫುಡ್ ರೋಟೀನು, ಬೇರೆ ಏನೂ ಚೇಂಜಸ್ ಏನೂ ಇಲ್ಲ. ತುಂಬ ಬಿಸಿ ಇರೋದು ತಿನ್ನಬಾರ್ದಂತೆ, ಯಾಕಂದರೆ ಈ ವಯರ್ ಹಾಕಿದಾರಲ್ಲ, ಆ ವಯರ್ಗೆ ಬಂದ್ಬಿಟ್ಟು ತುಂಬ ಬಿಸಿ, ನಾರ್ಮಲಾಗಿ ಆ ವಯರ್ ಬಿಸಿ ಬಿಸಿನೀರಲ್ಲಿ ಹಾಕಿದ್ರೇ ಅದು ಚಿಕ್ಕದಾಗುತ್ತಂತೆ. ದೊಡ್ಡದಾಗಿರೋದು ಎಲಾಸ್ಟಿಕ್ ಥರ ಅದು ಬಿಸಿನೀರಲ್ಲಿ ಹಾಕಿದ್ರೆ ಚಿಕ್ಕದಾಗುತ್ತಂತೆ. ಎಲ್ಲ ನಾನು ನೋಡಿದ್ದೀನಿ ವೀಡಿಯೋಸು. ಅದರಿಂದ ತುಂಬ ಬಿಸಿ ಇರೋ ಕಾಫಿ ಈ ಥರ ತಿನ್ನೋ, ಸ್ವಲ್ಪ ಉಗುರು ಬೆಚ್ಚಗಿರೋದು ರೈಸು ಇಂಥದ್ದೆಲ್ಲ ತಿನ್ನಿ. ತುಂಬ ಬಿಸಿ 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 ತಿನ್ನೋಕ್ಕೆ ಹೋಗ್ಬೇಡಿ, ಕುಡಿಯೋಕ್ಕೆ ಹೋಗ್ಬೇಡಿ. ಅದೇನಾಗುತ್ತೆ ಅಂದರೆ ಅದು ಬಿಸಿ ಇದ್ದಾಗ ಅದು ವಯರು ಸಣ್ಣ ಹಿಂಗೆ ಚಿಕ್ಕದು ಹಿಂಗೆ ಎಳ್ದಂಗೆ ಆಗುತ್ತೆ, ಎಲಾಸ್ಟಿಕ್ ಥರ ಹಿಂಗೆ ಎಳೀತಂತೆ ಬಿಸಿ ತಾಕಿದ್ರೆ, ಆವಾಗ ನೋವಾಗುತ್ತಂತೆ. ಅಷ್ಟೊಂದು ಬಿಸಿ ತಿನ್ನೋಕ್ಕೆ ಹೋಗ್ಬೇಡಿ, ನಾರ್ಮಲಾಗಿ ಬಿಸಿ ತಿನ್ನಿ ಅಷ್ಟೇ, ಬೇರೆ ಏನೂ ಇಲ್ಲ. ಸೊ ಇದೇ ಇವತ್ತಿನ ವೀಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.